ರಾಜೀವ್ ನಗರ ಬಡಾವಣೆಯಲ್ಲಿ ಸುಮಾರು 89 ತಿಂಗಳಿಂದ ನಿರಂತರವಾಗಿ ಸುಮಾರು ಕೊನೆಯ ನಿಯರ್ ಬೈ 8 ವರ್ಷಗಳಿಂದ, ಸ್ವಲ್ಪ ಹೆಚ್ಚು ಕಡಿಮೆ 8 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಶೇಷವಾಗಿ ನಾಗರಿಕರಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವುದಾಗಿದ್ದು, ಅದರೊಟ್ಟಿಗೆ ನಮ್ಮ ಆರೋಗ್ಯವನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳುವ ಒಂದು ಸದುದ್ದೇಶ, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ನಿರಂತರವಾಗಿ 89ನೇ ತಿಂಗಳು ಯಶಸ್ವಿಯಾಗಿ ಒಂದು ಸ್ವಚ್ಛ ಭಾರತ ಅಭಿಯಾನವನ್ನು ಈ ನಮ್ಮ ಪ್ರಭಾಕರ ರಾಜೀವ್ ನಗರಲ್ಲಿ ಬಡಾವಣೆಯಲ್ಲಿ ಸ್ವಚ್ಛತೆಯನ್ನು ಮಾಡುತ್ತಾ ವಿಶೇಷವಾಗಿ ಇವತ್ತು ಎಲ್ಲರಿಗೂ ಕೂಡ ಈ ಸ್ವಚ್ಛ ಭಾರತ ಅಭಿಯಾನದ ನಂತರ ಸ್ವಚ್ಛತೆಗೊಳಿಸಿದ ನಂತರ ಪೌರ ಕಾರ್ಮಿಕರೊಟ್ಟಿಗೆ, ವಿಶೇಷವಾಗಿ ನಮ್ಮ ನಗರಸಭೆಯ ಪೌರ ಕಾರ್ಮಿಕರೊಟ್ಟಿಗೆ ಈ ನಾಗರಿಕರೆಲ್ಲರೂ ಭಾಗವಹಿಸಿ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಸೊ ಆ ಮೂಲಕ ಇಡೀ ನಮ್ಮ ಚಿಂತಾಮಣಿ ನಗರಕ್ಕೆ ಒಂದು ಸ್ವಚ್ಛತೆ ಬಗ್ಗೆ ಅರಿವನ್ನು ಮೂಡಿಸುವಂತಹ ಒಂದು ವಿಶೇಷವಾದ ಒಂದು ನಮ್ಮ ಪ್ರಾಧಾನ್ಯತೆಯನ್ನು ವಿಶೇಷವಾಗಿ ಎಲ್ಲರಿಗೂ ಕೂಡ ಸ್ವಚ್ಛತೆಯನ್ನು ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದಾಗಿದ್ದು, ಇದು ನಮ್ಮ ನಾಗರಿಕರಲ್ಲಿ ಒಂದು ಒಳ್ಳೆಯ ಅರಿವನ್ನು ಮೂಡಿಸಿದ್ದು. ಇದುವರೆಗಾಗಲೇ ಈ ಸ್ವಚ್ಛತೆ ಬಗ್ಗೆ ಬಹಳಷ್ಟು ಜನ ಇವಾಗ ನಮ್ಮ ರಾಜೀವ್ ನಗರ ಬಡಾವಣೆಯಲ್ಲಿ ಸ್ವಚ್ಛತೆಯನ್ನು ಪಾಲಿಸ್ತಾ ಇದ್ದಾರೆ. ಸೊ ಅದರೊಟ್ಟಿಗೆ 100% ಪಾಲನೆ ಆಗಬೇಕು ಅಂತ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ಆ ಮೂಲಕ ಇಡೀ ನಮ್ಮ ನಮ್ಮ ಚಿಂತಾಮಣಿ ನಗರಕ್ಕೆ ಸಂದೇಶವನ್ನು ನೀಡ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ.
ಸರ್, ಈ ಥರದ ಕಾರ್ಯಚಟುವಟಿಕೆಗಳು ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಮಾಡ್ತಾ ಇಲ್ಲ ಅಂತ ಅನಿಸ್ತದೆ.
ಸೊ ಈಗ ಈ ಒಂದು ಕಾರ್ಯಕ್ರಮ ದೇಶಾದ್ಯಂತ ಒಂದು ಚಾಲನೆ ನೀಡಿದ್ದಾಗಿಯೂ ಕೂಡ ಸೊ ವಿಶೇಷವಾಗಿ ನಮ್ಮ ರಾಜೀವನಗರ ಇಡೀ ನಮ್ಮ ರಾಜ್ಯಕ್ಕೆ ಮಾದರಿಯಾಗಿರುವಂತಹ ಒಂದು ಕೆಲಸ ಕಾರ್ಯಗಳನ್ನು ನಮ್ಮ ನಾಗರಿಕ ಬಂಧುಗಳು ಹಾಗೂ ನಮ್ಮ ಚಿಂತಾಮಣಿ ನಗರ ಕಾರ್ಮಿಕರ, ಈ ಚಿಂತಾಮಣಿ ನಗರಸಭೆಯ ಕಾರ್ಮಿಕರು ಹಾಗೂ ಅಧಿಕಾರಿಗಳ ವತಿಯಿಂದ ಮತ್ತು ಜೊತೆಗೆ ಚುನಾಯಿತ ಅಭ್ಯರ್ಥಿಗಳ ಒಂದು ಸಪೋರ್ಟಿಂದ ಅವರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದೀವಿ. ಸೊ ಆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಇಂದಿನ ವಿಶೇಷವಾಗಿ ನಮ್ಮ ಎಲ್ಲ ನಾಗರಿಕ ಬಂಧುಗಳಿಗೆ ಬಿರಿಯಾನಿ ಊಟವನ್ನು ನಮ್ಮ BMT ಶಂಕರರೆಡ್ಡಿಯವರ ವತಿಯಿಂದ, ಟ್ರಸ್ಟ್ ವತಿಯಿಂದ, ವೆಲ್ಫೇರ್ ಫೋರಮ್ ವತಿಯಿಂದ ಈ ಒಂದು ಬಿರಿಯಾನಿ ಊಟವನ್ನು ಕೂಡ ಇವತ್ತು ವಿಶೇಷವಾಗಿ 89 ತಿಂಗಳ ನಿರಂತರವಾಗಿ ನಡೆದಂತಹ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಬಿರಿಯಾನಿ ಊಟವನ್ನು ಏರ್ಪಡಿಸಲಾಗಿದ್ದು, ಈ ದಿನ ಪ್ರತಿ ತಿಂಗಳು ಕೂಡ ಒಂದು ತಿಂಡಿಯನ್ನು ನೀಡುವಂತಹ ವ್ಯವಸ್ಥೆ ಇರುತ್ತೆ. ಆದರೆ 89 ತಿಂಗಳಾಗಿರುವುದರಿಂದ ಇವತ್ತು ವಿಶೇಷವಾಗಿ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ನಮ್ಮ ಫೋರಂ ವತಿಯಿಂದ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಅದರ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನು ಈ ಫೋರಂ ವತಿಯಿಂದ ಇಲ್ಲಿ ಜನಾನುರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಸೊ ಸಂಕ್ರಾಂತಿ ಹಬ್ಬ ಒಂದು, ಆಮೇಲೆ ಇಲ್ಲಿ ಪ್ರತಿಯೊಂದು ಸಾಂಸ್ಕೃತಿಕ ಹಬ್ಬ, ನಮ್ಮ ಸಾಂಸ್ಕೃತಿಕ ಹಬ್ಬಗಳೇನಿದಾವೋ ಆ ಸಾಂಸ್ಕೃತಿಕ ಹಬ್ಬಗಳ ಆಚರಣೆ ಮತ್ತು ಅದರ ಹಿನ್ನೆಲೆಯನ್ನು ನಮ್ಮ ಯುವ ಪೀಳಿಗೆಗೆ ನೀಡುವಂತಹ ಒಂದು ಮಹತ್ ಕಾರ್ಯವನ್ನು ಕೂಡ ಈ ಒಂದು ರಾಜೀವ್ ನಗರ ಬಡಾವಣೆಯ ಈ ವೆಲ್ಫೇರ್ ಫೋರಂ ವತಿಯಿಂದ ಮಾಡ್ತಾ ಇದ್ದೀವಿ. ಸೊ ಆ ಮೂಲಕ ನಮ್ಮ ನಾಗರಿಕರಲ್ಲಿ ನಮ್ಮ ಹಿಂದಿನ ಸಂಪ್ರದಾಯಗಳನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಸಂದೇಶವನ್ನು ಸಾರ್ತಾ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಈಗಿನ ಕಾಲದಲ್ಲಿ ಕಳ್ಳತನಗಳು ತುಂಬ ಹೆಚ್ಚಾಗ್ತಾ ಇರೋ ಕಾರಣದಿಂದ ನಮ್ಮ ಬಡಾವಣೆಯಲ್ಲಿ ಸುಮಾರು 10 CC ಕ್ಯಾಮ್ರಾಗಳನ್ನು, 17 CC ಕ್ಯಾಮ್ರಾಗಳನ್ನು ಮತ್ತು ಇದು ಪಾರ್ಕ್ ಮತ್ತು 30 ಅಡಿ ಮುಖ್ಯ ರಸ್ತೆಯಲ್ಲಿ ಅಳವಡಿಸ್ತಾ ಇದ್ದೀವಿ. ಮತ್ತು ಪ್ರತಿ ಮನೆ ಮನೆಗೂ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರತಿಯೊಬ್ಬರು ತಮ್ಮ ಮನೆಗಳ ಹತ್ರ CC ಕ್ಯಾಮ್ರಾಗಳನ್ನು ಅಳವಡಿಸ್ಕೋಬೇಕು ಅಂತ ಒಂದು ಅರಿವನ್ನು ಮೂಡಿಸ್ತಾ ಇದ್ದೀವಿ.
ಅಳವಡಿಕೆ ಮೂಡಲು ಅರಿವು ಮೂಡಿಸ್ತಾರೆ. ಅರಿವು
ಓಕೆ ಸರ್, ಹೇಳಿ ಸರ್
ಅದನ್ನು
ಶೈಕ್ಷಣಿಕವಾಗಿ ಹಾಗೂ ಅನೇಕ ರಂಗಗಳಲ್ಲಿ ತಮ್ಮದೇ ಆದಂತಹ ಒಂದು ಸಾಧನೆಯನ್ನು ಮಾಡಿರುವಂತಹ ಸಾಧಕರನ್ನು ಗುರುತಿಸಿ, ಆ ಮೂಲಕ ಒಂದು ಅವರನ್ನು ಗುರುತಿಸುವುದರ ಮೂಲಕ ಅವರ ಒಂದು ಶ್ರಮವನ್ನು, ಅವರ ಒಂದು ಸಾಧನೆಯನ್ನು ಇದು ನಮ್ಮ ಸಮಾಜಕ್ಕೆ ಹೆಚ್ಚು ಮಾಡುವ ಸಲುವಾಗಿ ಅವರನ್ನು ಸನ್ಮಾನಿಸುವ ಕಾರ್ಯ ಪ್ರತಿ ವರ್ಷವೂ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಕಂಪಲ್ಸರಿ ಮಾಡ್ತಾನೆ ಬರ್ತಾ ಇದ್ದೀವಿ.
ಕೃಷ್ಣಾರೆಡ್ಡಣ್ಣ.
ಆ ಮೂಲಕ ಇನ್ನು ಮುಂದೆನೂ ಕೂಡ ಅದನ್ನು ನಡೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀವಿ.
ಮತ್ತೆ ಸಂಘದ ವತಿಯಿಂದ ಇನ್ನ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತ ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ.
Okay
ಏನಂದ್ರೆ ಒಂದು ಸಹಕಾರಿ ಅಂದ್ರೆ ನಮ್ಮ ಬಡಾವಣೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರಿಗೂ ಒಂದು ಸಹಕಾರ ಸಂಘದ ಮೂಲಕ ಅವರಿಗೆ ಹಲವಾರು ಸೌಲಭ್ಯಗಳನ್ನು ಒದಗಿಸಬೇಕು ಅಂತಕ್ಕಂಥ ನಮ್ಮ ಸಂಘದ ನಿರ್ದೇಶಕರೆಲ್ಲರೂ ಸೇರಿ ನಿರ್ಣಯ ಮಾಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಕಾರ್ಯಗತ ಮಾಡ್ತೀವಿ.
ಹಂತ ಹಂತವಾಗಿ ಹಂತ ಹಂತವಾಗಿ ಕಾರ್ಯಗತ ಮಾಡ್ತಾ ಹೋಗ್ತೀವಿ.
okay sir, thank you, thank you. Okay.
89 ತಿಂಗಳಿಂದ ಈ ಕಳೆದ 89 ತಿಂಗಳಿಂದ ಈ ಸ್ವಚ್ಛ ಭಾರತವನ್ನು ನಾವು ನಿರ್ವಹಿಸ್ತಾ ಬರ್ತಾ ಇದ್ದೇವೆ.
ಹಿಂಗಾಯ್ತದ.
ಆದಾಗ್ಯೂ ಸ್ವಲ್ಪ ಕೆಲವೊಂದು ಕಡೆ ಅಕ್ಕ ತಂಗಿಯರಾಗ್ಬೋದು, ಅಣ್ಣ ತಮ್ಮಂದಿರಾಗ್ಬೋದು, ಅಲ್ಲಲ್ಲೇ ಬಿಸಾಕೋದು ಕಂಡು ಬರ್ತಾ ಇದೆ. ದಯವಿಟ್ಟು ಇಂಥ ಅಕ್ಕ ತಂಗಿಯರಾಗಲಿ ಅಣ್ಣ ತಮ್ಮಂದಿರಾಗಲಿ ಎಲ್ಲೂ ಬಿಸಾಡ್ದಿರ ನಮ್ಮ ಕಾರ್ಪೊರೇಷನ್ನು ಟ್ರಕ್ಕಿಗೆ ಕೊಡಬೇಕು. ಅಥವಾ ಈ ಕಲೆಕ್ಟ್ ಮಾಡ್ತಾರೆ, ಕಸವನ್ನು ಕಲೆಕ್ಟ್ ಮಾಡ್ತಾರೆ, ಹೆಣ್ಮಕ್ಳು ಬರ್ತಾರೆ, ಅವ್ರ ಕೈ ಕೊಟ್ಟು ಸಹಕರಿಸಬೇಕು. ಎಲ್ಲಂದ್ರಲ್ಲಿ ಬಿಸಾಡೋದ್ರಿಂದ ನಮ್ಮ ಇಷ್ಟೊಂದು ನಾವು ಶ್ರಮ ಪಡ್ತಾ ಇದ್ಕೊಂಡು ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ರಾಶಿ ಕಾಣ್ತದೆ. ಅದರಿಂದ ಕಂಡು ಎಲ್ಲ ನೋಡಪ್ಪ ಮಾಡಿದ್ದೇ ಮಾಡ್ತಾ ಇದ್ದಾರೆ, ಇಲ್ಲೆಲ್ಲ ಬಿಸಾಕ್ತಾ ಇದ್ದಾರೆ ಅನ್ನುವಂಥ ಜನಗಳ ಒಂದು ಹೇಳಿಕೆ ಕಿವಿ ಬೀಳ್ತಾ ಇದೆ. ಆದಾಗ್ಯೂ ಅದರಿಂದಾಗಿ ದಯವಿಟ್ಟು ಯಾರೇ ಆಗಲಿ, ಅಕ್ಕ ತಂಗಿಯರಾಗಲಿ, ಅಣ್ಣ ತಮ್ಮಂದಿರಾಗಲಿ, ಹಿರಿಯ ನಾಗರಿಕರಾಗಲಿ, ಕಿರಿಯ ನಾಗರಿಕರಾಗಲಿ, ಯಾರೇ ಆಗಲಿ, ದಯವಿಟ್ಟು ಕಸವನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗೋದು, ಗಾಡಿಯಲ್ಲಿ ತಗೊಂಡು ಹೋಗೋದು ಇವೆಲ್ಲ ಕಂಡು ಬರ್ತಾ ಇದೆ. ಇಂಥವರು ದಯವಿಟ್ಟು ತಮ್ಮ ಗಮನಕ್ಕೆ ತಿಳಿಸೋದಂದರೆ ನಮ್ಮ ಇವರ ನಗರಸಭೆ ಸಿಬ್ಬಂದಿ ಬರ್ತದೆ, ಅವ್ರ ಕೈ ಕೊಡಿ. ಇನ್ನೂ ಒಂದು ದಿವಸ ಅಕಸ್ಮಾತ್ ಅವರೇನೋ ಅನಾರೋಗ್ಯದಿಂದ ಬರದೇ ಇರ್ಬೋದು, 2 ಬಕೆಟ್ಗಳು ಕೊಟ್ಟಿದ್ದಾರೆ, ಆ ಬಕೆಟ್ಗಳು ಶೇಖರಣೆ ಮಾಡಿಕೊಂಡು ಮಾರನೇ ದಿವಸ ಕೊಡ್ಬೋದು. ಇಷ್ಟೆಲ್ಲ ಸವಲತ್ತು ಮಾಡ್ತಾ ಇದ್ಕೊಂಡು ಮತ್ತೆ ಎಲ್ಲೆಲ್ಲಿ ಬಿಸಾಕ್ತಾ ಇರೋದು ಕಂಡು ಬರ್ತಾ ಇದೆ. ದಯವಿಟ್ಟು ಅಂಥ ಬಿಸಾಕೋರಲ್ಲಿ ನಮ್ಮ ಮತ್ತೊಮ್ಮೆ ಕೈ ಬೇಡ್ತಾ ಮತ್ತೊಮ್ಮೆ ನಾವು ಇವ್ರ ಹತ್ರ ಪ್ರಾರ್ಥನೆ ಮಾಡುತ್ತಾ, ಇವ್ರಿಗೆ ಮತ್ತೆ ಅರಿವು ಬರಲಿ, ದೇವರು ಇವ್ರಿಗೆಲ್ಲ ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ.
ಒಮ್ಮೆ ಕೈ ಬೆಳೆದು
ಈ ನಮ್ಮ ಉದ್ದೇಶ ಏನಂದರೆ, ಸ್ವಚ್ಛ ಭಾರತ ಎಲ್ಲಿರ್ತದೋ ಅಲ್ಲಿ ಇರ್ತದೆ ಆರೋಗ್ಯ, ಸ್ವಚ್ಛತೆ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ.
ಎಲ್ಲಿರುತ್ತೋ ಅಲ್ಲಿದೆ ಆರೋಗ್ಯ.
ಅದು ದೊಡ್ಡವರು ಹೇಳಿದ್ರು ಮಾತು. ಆದ್ದರಿಂದ ನಾವು ಈ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಮಿಕ್ಕಿದ್ದನ್ನು ಉಳಿದಿದ್ದನ್ನೆಲ್ಲ ನಮ್ಮ ಉಪಾಧ್ಯಾಯರುಗಳು ಹೇಳಿರ್ತಾರೆ. ಹೀಗಾಗಿ ಎಲ್ಲದರಲ್ಲಿ ಕಸ ಬಿಸಾಕೋರಿಗೆ ಮತ್ತೊಂದು ಸೂಚನೆ ಏನಂದರೆ, ದಯವಿಟ್ಟು ಯಾರು ಎಲ್ಲಿ ಬಿಸಾಕ್ತೀರಾ ನಗರಸಭೆ ಸಿಬ್ಬಂದಿಗೆ ಕೊಡಿ ಅಂತ ನಾವು ಕೇಳ್ಕೊಳ್ಳುತ್ತಾ ಪ್ರಾರ್ಥನೆ ಇದನ್ನು ಮುಗಿಸ್ತೇನೆ.
ಓಕೆ.
ಜೈ ಕರ್ನಾಟಕ.
ಇರಲಿ.
ಜೈ ಬಲೋ ಸ್ವಚ್ಛ ಭಾರತ್ಗೆ ಒಂದೇ ಒಂದೇ ಒಂದೇ. ಯಾರೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ. ಸ್ವಚ್ಛ ಭಾರತ್ಗೆ ಜೈ ಬಲೋ ಪ್ರಭಾಕರ್ ಬಡಾವಣೆಗೆ ಜೈ ಬಲೋ ಸ್ವಚ್ಛ ಭಾರತ್ಗೆ ಜೈ ಬಲೋ ರಾಜೀವ್ ನಗರಗೆ ಒಂದೇ ಒಂದೇ.
నీ ఫోన్లో రెండు ఫోటోలు తీసుకోనా? శంకరెడ్డి.
ಕುತ್ಕೊಂಡೆ.